ಆನಿಮಲ್ಸ್ ಇದ್ದರೆ, ಅಂದರೆ ಫಾರ್ ಎಕ್ಸಾಂಪಲ್ ಡಾಗ್ ಇದ್ದರೆ ಅದು ಪೊಸೆಸ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅಂದರೆ ಆತ್ಮ ಆ ಪ್ರಾಣಿ ಮೇಲೆ ಹೋಗುತ್ತೆ ಅಂತ. ನನಗೆ ಅದು ಗೊತ್ತಿರಲಿಲ್ಲ ಅದೆಲ್ಲ. ಎಕ್ಸಾಂಪಲ್ ಒಂದು ನಾಯಿ ಹಿಂಗಿದ್ದು, ಯಾರೋ ಹೇಳ್ದಂಗೆ ಕೂತ್ಕೊಂಡು, ಆಮೇಲೆ ಟಕ್ ಅಂತ ಯಾರೋ ಅಪ್ಪನ ನಾವು ಸ್ನಾನ ಮಾಡ್ಸೋಕೆ ಯಾವ ಚೇರಲ್ಲಿ ಕೂತಿದ್ವಿ, ಆ ಚೇರಲ್ಲಿ ಇಂದ ಯಾರೋ ಎದ್ದು ಹೋದಂಗೆ ಅವಳಿಗೆ ಕಾಣಿಸಿದೆ.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, Mr and Mrs Ramachari cinema ಮೂಲಕ ಜನಪ್ರಿಯತೆಯನ್ನು ಗಳಿಸಿ ಸಾಕಷ್ಟು ಸಿನಿಮಾಗಳಲ್ಲಿ ಕಾಣಿಸಿಕೊಂಡು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಕೂಡ ಮನರಂಜನೆ ನೀಡ್ತಾ ಇರುವಂತಹ ನಟಿ adhvithi shetty ಅವರು ನಮ್ಮ ಜೊತೆಗಿದ್ದಾರೆ. ಮೊದಲನೇ ಬಾರಿಗೆ ಒಂದು ತುಳು ಸಿನಿಮಾದಲ್ಲಿ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಕನ್ನಡದಲ್ಲೂ ಕೂಡ ಆ ಸಿನಿಮಾ ಬರ್ತಾ ಇದೆ. ಸಿನಿಮಾದ ಹೆಸರು Jai ಅಂತ. ಈ ಸಿನಿಮಾದ ನಿರ್ದೇಶಕ ಮತ್ತು ನಾಯಕ ಬೇರೆ ಯಾರೂ ಅಲ್ಲ, ನಮ್ಮ ರೂಪೇಶ್ ಶೆಟ್ಟಿ ಅವರು. ಬಿಗ್ ಬಾಸ್ ಸೀಸನ್ 9ರ ನಂತರ ಅವರೇ ನಿರ್ದೇಶನ ಮಾಡಿ ನಟರಾಗಿ ಮತ್ತೊಂದ್ಸಲ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಸದ್ಯಕ್ಕೆ adhvithi shetty ಅವರು ಇದ್ದಾರೆ, ಮಾತಾಡ್ತಾ ಹೋಗೋಣ ಬನ್ನಿ. ಫಸ್ಟ್ಲಿ ಅದ್ವಿತಿ ಅವರೇ, ಕಂಗ್ರ್ಯಾಚುಲೇಷನ್ಸ್. ತುಳುನಾಡಿನಿಂದನೇ ಬಂದು ಸೊ ತುಳು ಸಿನಿಮಾ ಮಾಡಲಿಲ್ವಲ್ಲ ಅನ್ನೋ ರೀತಿ ಒಂದು ಕೊರಗಿತ್ತು ಆ್ಯಕ್ಚುಲಿ ನಿಮಗೆ, because ಅದನ್ನು ನೀವು ಪೋಸ್ಟ್ಗಳಲ್ಲಿ ಹಾಕೊಳ್ತಾ ಇದ್ರಿ, ಸ್ಟೋರಿ ಹಾಕ್ತಿದ್ರಿ, ಮತ್ತು ಅವಕಾಶಗಳ ಬಗ್ಗೆ ಕೂಡ ನೀವು ಹಾಕೊಳ್ತಿದ್ರಿ. ಸೊ ಕೊನೆಗೂ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ಇವಾಗ. ಫೈನಲಿ ಟೀಸರ್ ಕೂಡ ರಿಲೀಸ್ ಆಗಿದೆ, ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಹೇಗೆ ಅನ್ನಿಸ್ತಾ ಇದೆ?
ತುಂಬಾನೇ ಖುಷಿ ಆಗ್ತಿದೆ. ಇದೊಂಥರ ದೇವ್ರು ಕೊಟ್ಟಿದ್ದು ವರ ಅಂತಾರಲ್ಲ ಹಾಗೆ.
ಹ್ಮ್
ಯಾಕಂದ್ರೆ ನನ್ನ ಮಾತೃಭಾಷೆ ತುಳು ಆ್ಯಂಡ್ ನಮ್ಮ ಅಪ್ಪದು ಆಸೆ ಕೂಡ ಒಂದು ತುಳು ಸಿನಿಮಾದಲ್ಲಿ ಒಂದಲ್ಲ ಎಷ್ಟು ಬೇಕು ಅಷ್ಟು, ಬಟ್ ಒಂದು ಇಷ್ಟು ಕನ್ನಡ ಸಿನಿಮಾಸ್ ಮಾಡ್ತಾ ಇದ್ದಾಗ ಒಂದು ತುಳುನು ಮಾಡಬೇಕು ಅಂತ ಅವ್ರು ಹೇಳ್ತಿದ್ರು.
ಹ್ಮ್ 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 ಹಾಂ
ಆ್ಯಂಡ್ ನನ್ನ ತುಂಬ ನಾನು ಕಾಯ್ತಿದ್ದಿದ್ದು ತುಳು ಸಿನಿಮಾ ಮಾಡೋಕ್ಕೆ.
ಓಕೆ.
ಯಾಕಂದರೆ ನನ್ನ ಮಾತೃಭಾಷೆ ಜನಗೆ ಗೊತ್ತಾಗಬೇಕು ನಾನು ಮಂಗಳೂರು ಹುಡುಗಿ, ನಾನು ತುಳು ಭಾಷೆ ಹುಡುಗಿ ಅಂತ.
ಹ್ಮ್ ಕರೆಕ್ಟ್.
ಸೊ ಫೈನಲಿ Jai ಮೂಲಕ ಬರ್ತಾ ಇದ್ದೀನಿ, ನನಗೆ ಖುಷಿ ಆಗ್ತಿದೆ ತುಂಬ.
ಹ್ಮ್ ಎಸ್, ಇನ್ನು ಚಿತ್ರರಂಗಕ್ಕೆ ನೀವು ಬಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಬಂದು 11 ಇಯರ್ಸ್ ಆಗಿದೆ ಈಗ.
ಹೌದು,
ಆಲ್ಮೋಸ್ಟ್ 2014 ಬಂದಿದ್ದು. ಸೊ 2025 ಇವಾಗ. ಸೊ 11 ಇಯರ್ಸ್ ಜರ್ನಿ ಹಿಂದೆ ತಿರುಗಿ ನೋಡುವಾಗ, because ಮೊದಲು ನೀವು HR ಆಗಿದ್ರಿ, ಅದಾದ್ಮೇಲೆ ಡ್ಯಾನ್ಸರ್ ಆಗಿದ್ರಿ, ಸೊ ಬೇರೆ ಬೇರೆ ಸ್ಟೇಜ್ ಶೋಸ್ ಎಲ್ಲ ಪರ್ಫಾರ್ಮ್ ಮಾಡ್ತಾ ಇದ್ರಿ, ಮತ್ತೆ ಒಂದು ಅವಕಾಶ, ಅದಾದ್ಮೇಲೆ ಇಷ್ಟೆಲ್ಲ ಒಂದು ಅವಕಾಶಗಳು ಬರ್ತಾ ಹೋಗ್ತಿರೋದು.
ಬೆಳವಣಿಗೆ ಎಸ್.
ಸೊ 11 ಇಯರ್ಸ್ ಜರ್ನಿ ತಿರುಗಿ ನೋಡುವಾಗ ಹೇಗೆ ಅನ್ಸುತ್ತೆ?
ತುಂಬ ಸ್ಯಾಟಿಸ್ಫೈಡ್ ಅನಿಸುತ್ತೆ ನನಗೆ.
ಓಕೆ. ಹ್ಮ್
ಯಾಕಂದರೆ ನಾನು ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಹುಡುಕುವಂಥ ಹುಡುಗಿ.
ಹ್ಮ್
ಆ್ಯಂಡ್ ರಾಮಾಚಾರಿ ಆದಮೇಲೆ ಕೆಲವೊಂದು ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಆ್ಯಕ್ಟ್ರೆಸ್ ಆಗಿ ಮಾಡಿದಾಗ ಇವರು ಆ ಹೀರೋಯಿನ್ ಆಗಿ ಮಾಡೋಕ್ಕೆ ಇವ್ರಿಗೆ ಆಗುತ್ತಾ, ಹೆಂಗೆ ಮಾಡ್ತಾರೆ ಇವ್ರು, ಏನು ಚೆನ್ನಾಗಿದ್ದಾರೆ ನೋಡೋಕ್ಕೆ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದು ನಾನು ಕೇಳಿದೆ.
ಹಾಂ. ಹ್ಮ್ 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 ಓಕೆ. ಹ್ಮ್
ಆ್ಯಂಡ್ ನಾನು ಏನೂ ಅವಾಗ ಮಾತಾಡಿಲ್ಲ, ಮೇ ಬಿ ಒಂದಿನ ನನ್ನ ಕೆಲಸ ಮಾತಾಡಲಿ ಅಂತ.
ಹಾಂ ಹಾಂ. ಹ್ಮ್ ಹ್ಮ್
ಸೊ ಇವತ್ತು I think ನಾನು ಬಿಟ್ಕೊಡದೆ ಶ್ರಮ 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 ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿದ್ರಿಂದ I think ನಾನು ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ.
ಕರೆಕ್ಟ್. ಹ್ಮ್
11 ವರ್ಷ ಒಂದು ಇಂಡಸ್ಟ್ರಿಯಲ್ಲಿ ಸಸ್ಟೇನ್ ಆಗಬೇಕು ಅಂದರೆ it's very difficult.
ಹ್ಮ್
ನಿಮಗೆ ಗೊತ್ತು ಎಷ್ಟು ಕಷ್ಟ ಇದೆ ಅಂತ.
ಹೌದು ಹೌದು ಹೌದು.
ಬಟ್ I think ನೀವೆಲ್ಲರೂ ಮೀಡಿಯಾದವರಾಗಲಿ, ನಮ್ಮ ಫ್ಯಾನ್ಸ್ ಆಗಲಿ, ಆ್ಯಂಡ್ ಆಬ್ವಿಯಸ್ಲಿ ನನ್ನ ಒಂದು ನೆವರ್ ಗಿವ್ ಅಪ್ ಒಂದು ಏನು ಕ್ಯಾರೆಕ್ಟರ್ ಇದೆ, ಅದರಿಂದ ಮೇ ಬಿ ನಾನು ಇಲ್ಲಿವರೆಗೂ ಬಂದಿದ್ದೀನಿ.
ಹ್ಮ್ ಹಾಂ. ಹ್ಮ್ ಹೌದು.
ಬಟ್ ಜರ್ನಿ ನೋಡಿದಾಗ ಯಾವುದ್ರ ಬಗ್ಗೆನೂ ರಿಗ್ರೆಟ್ ಇಲ್ಲ ನನಗೆ.
ಹ್ಮ್.
ನನಗೇನು ಕೆಲಸ ಸಿಕ್ಕಿದೆ ನಾನು 100% ಕೊಟ್ಟಿದ್ದೀನಿ.
ಹ್ಮ್.
ಜನರು ನಾನು ನಿನ್ನೆ ಆ್ಯಕ್ಚುಲಿ ಕೂತ್ಕೊಂಡು ಬುಕ್ಕಲ್ಲಿ ನಾನು ಇದುವರೆಗೆ ಯಾವತ್ತೂ ಲೆಕ್ಕ ಹಾಕಿಲ್ಲ, ನಾನು ಎಷ್ಟೆಷ್ಟು ಫಿಲ್ಮ್ಸ್ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತ.
ಹಾ. ಹೌದಾ? ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ನಿನ್ನೆ ಕೂತ್ಕೊಂಡು ಸುಮ್ಮನೆ ಲೆಕ್ಕ ಹಾಕ್ತಾ ಇದ್ದೆ.
ಓಕೆ.
ನನ್ನ ಶಾರ್ಟ್ ಫಿಲ್ಮ್ಸು ಮತ್ತು ನನ್ನ ಫೀಚರ್ ಫಿಲ್ಮ್ಸ್ ಎಲ್ಲ ಇನ್ಕ್ಲೂಡ್ ಮಾಡಿದರೆ ಇವಾಗ ರಿಲೀಸ್ ಆಗೋಕ್ಕೆ ಇರೋದು 4 ಸಿನಿಮಾಗಳು, ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ರೆ 18 ಸಿನಿಮಾಗಳು ಮಾಡಿದ್ದೀನಿ.
ಹ್ಮ್. ಹಾ. ಹ್ಮ್ ಹ್ಮ್. ಓ, ನೈಸ್.
ನನಗೆ ಒಂದು ನಿಮಿಷ ನಾನೇ ಕುತ್ಕೊಂಡು ಯೋಚನೆ ಮಾಡಿ 18 ಮಾಡಿದ್ದೀನಾ ಅಂತ, ಇದ್ರಲ್ಲಿ ಮಿಸ್ ಯಾವ್ದಾದ್ರು ಮಿಸ್ ಆಗಿದೆ ಅಂತಾನು ಹುಡುಕ್ತಿದ್ದೀನಿ.
ಹಾ ಹಾ. ಓಕೆ.
ಹೊರಗಡೆ ರೂಮಿಂದ ಬಂದ ತಕ್ಷಣ ಅಮ್ಮಗೆ ಹೇಳಿದೆ, ಅಮ್ಮ ನಿಮ್ಗೆ ಗೊತ್ತಾ ನಿನಗೆ ನಾನು 18 ಸಿನಿಮಾಗಳು ಮಾಡಿದ್ದೀನಿ, ಇಷ್ಟೊಂದೆಲ್ಲ ಮಾಡ್ದ ನೀನು ಅಂತ ಅಂದರು.
ಹಾ. ಹ್ಮ್. <laughs> ಓಕೆ.
ಮೇ ಬಿ ನಾನು ಲೆಕ್ಕ ಹಾಕದೆ ಹೊಸ ನನ್ನ ಜರ್ನಿ, ಹೊಸ ಸಿನಿಮಾ ಯಾವ ಸಿನಿಮಾ ಬಂದರೂ ನಾನು ಹೊಸಬ್ಳು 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 ಅಂದ್ಕೊಂಡೇ ಮಾಡ್ಕೊಂಡು ಬಂದಿದ್ರಿಂದ ಮೇ ಬಿ ನಾನು ಲೆಕ್ಕನೂ ಹಾಕಿರ್ಲಿಲ್ಲ.
ಹ್ಮ್ ಹ್ಮ್.
ಬಟ್ ಕೆಲವೊಂದು ಜನರಿಗೆ ತಲುಪಿ ಅದು ಒಳ್ಳೆ ರೀತಿಯಲ್ಲಿ ಹೋಗಿದೆ, ಕೆಲವೊಂದು ಒಳ್ಳೆ ರೀತಿಯಲ್ಲಿ ಹೋಗಿಲ್ಲ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಆದರೂ ಬಿಟ್ಕೊಟ್ಟಿಲ್ಲ. ಏನೋ ಒಂದು ಬರುತ್ತೆ, ನಮ್ಮ ಒಳ್ಳೆತನಗೆ ದೇವರು ಕೈ ಹಿಡಿತಾರೆ ಅಂತ ಹೇಳ್ಕೊಂಡೆ ಬಂದಿದ್ದು.
ಎಸ್.
ಸೊ ಇವಾಗ ಫೈನಲಿ ಏನೋ ಒಂದು ಒಳ್ಳೇದು ನಡೀತಾ ಇದೆ, ಹೋಗ್ತಾ ಇದ್ದೀನಿ.
ಹಾ.
<laughs>
ಎಸ್. ಇನ್ನು Jai ವಿಷಯಕ್ಕೆ ಬರೋದಾದ್ರೆ, ರೂಪೇಶ್ ಶೆಟ್ಟಿ ಅವ್ರು ಹೇಳಿದ್ರು, ನಿಮ್ಮ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಎಲ್ಲ ಅವರು ನೋಡ್ತಿರಂತೆ, ಸೊ ನಿಮಗೆ ಬೇಸರ ಇದೆ, ತುಳು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನುವಂತಹ ಒಂದು ಹಂಬಲ ಇದೆ ಅಂತ ಅದ್ರ ಮೂಲಕ ಅವ್ರಿಗೆ ಗೊತ್ತಾಗಿ ಆ್ಯಕ್ಚುಲಿ, ಅಂದರೆ ಅದು ಗೊತ್ತಾಗಿ ಅಂತ ಮಾತ್ರ ಅಂತಲ್ಲ, ಈ ಪಾತ್ರಕ್ಕೆ ಇವರು ಹೊಂದುತ್ತಾರೆ ಅಂತ ಕೂಡ ಆಮೇಲೆ ತಲೆಗೆ ಬಂದಿದೆ.
ಓ, ಇದು ಗೊತ್ತಿರ್ಲಿಲ್ಲ ನನಗೆ.
ಬಟ್ ನಿಮಗೆ ತುಳುವಲ್ಲಿ ಆ್ಯಕ್ಟ್ ಮಾಡ್ಲಿಕ್ಕೆ ಇಷ್ಟ ಇದೆ ಅನ್ನೋದು ಕೂಡ ಅವರಿಗೆ ಆ ಸೋಷಿಯಲ್ ಮೀಡಿಯಾ ಮೂಲಕ ನಿಮ್ಮ ಸ್ಟೋರೀಸ್ ಎಲ್ಲ ನೋಡುವಾಗ ಗೊತ್ತಾಯ್ತಂತೆ ಅವ್ರಿಗೆ. ಅದನ್ನು ಹೇಳಿದ್ರು ಇವಾಗ ನಮಗೆ.
ಓ, ನನ್ಗಿದ್ ಗೊತ್ತಿರ್ಲಿಲ್ಲ.
ಸೊ ಈಗ ಈ ಥರದೊಂದು ಪಾತ್ರ, ರಿಪೋರ್ಟರ್ ಪಾತ್ರ, ಪ್ಲಸ್ ಸುನೀಲ್ ಶೆಟ್ಟಿ ಅವರಿದ್ದಾರೆ, ದೊಡ್ಡ ಒಂದು ತಾರಾ ಬಳಗ ಇದೆ, ಹೇಗನ್ಸುತ್ತೆ ನಿಮ್ಮನ್ನು ಕಾಸ್ಟ್ ಮಾಡಿದ್ದು ಈ ಒಂದು ಸಿನಿಮಾಗೆ?
ನಿಜ ಹೇಳ್ಬೇಕಂದ್ರೆ ನಂಗೆ ಈ ಕಾರಣ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಸೊ ನನ್ಗೆ ಇವಾಗ ಖುಷಿ ಆಗ್ತಿದೆ ದಟ್ ನಾನು ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಕ್ಕೆ ಒಂದು ಸಾರ್ಥಕತೆ ಅನಿಸ್ತಿದೆ ನನಗೆ.
ಹೌದು.
ಎಷ್ಟೇ ಬ್ರ್ಯಾಂಡ್ ಅವರು ದುಡ್ಡು ಕೊಟ್ಟು ರೀಲ್ಸ್ ನಾವು ಏನು ಮಾಡ್ತೀವಿ ಕ್ಯಾಂಪೇನ್ಸ್ ಅದೆಲ್ಲ ಬಿಟ್ಟು ಈ ಥರದ್ದು ಒಂದು ಆದಾಗ ತುಂಬ ಖುಷಿ ಆಗುತ್ತೆ.
ಹಾ. ಹ್ಮ್. ಹಾ. ಕರೆಕ್ಟ್. ಹ್ಮ್.
ಆ್ಯಂಡ್ ನಿಜ ಹೇಳಬೇಕು ಅಂದರೆ ನನಗೆ ಇದು ಕನ್ನಡದಲ್ಲಿ ಬರುತ್ತೆ ಅಂತ ಗೊತ್ತಿರಲಿಲ್ಲ.
ಓಕೆ.
ಫಸ್ಟ್ ತುಳು ಅಂತ ಅಷ್ಟೇ ಇದ್ದಿದ್ದು.
ಹ್ಮ್ ಹ್ಮ್
ಸೊ ಮೀಟ್ ಮಾಡಕ್ಕೆ ಹೋದಾಗ ರೂಪೇಶ್ ಅವ್ರು ಹೇಳಿದ್ರು ಸುನಿಲ್ ಶೆಟ್ಟಿ ಸರು ಮಾಡ್ತಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ನನಗಂತೂ ಹೆಂಗಾದ್ರೂ ಈ ಸಿನಿಮಾ ನನ್ಗೆ ಸಿಗ್ಲಪ್ಪ ಅಂತ ನಾನು ಪ್ರೇ ಮಾಡಿದೆ.
ಓಕೆ.
ಯಾಕಂದರೆ ಆಬ್ವಿಯಸ್ಲಿ ರೂಪೇಶ್ ಅವ್ರು ಅಷ್ಟು ಹೆಸರು ಮಾಡಿರೋಂಥ ನಟ, ಅಲ್ಲಿ ನಟ Plus director.
ಹ್ಮ್. ಹೌದು ಹೌದು. ಕರೆಕ್ಟ್. ಹೌದೌದು.
ಸೊ ನನಗೆ ಫಸ್ಟ್ ತುಳು ಸಿನಿಮಾ ಲಾಂಚ್, ನನ್ನ ಲಾಂಚ್ ಅಂತಂದರೆ ಡೆಬ್ಯೂ ಫಿಲ್ಮ್ ಎಷ್ಟು ಒಳ್ಳೆ ಇರುತ್ತಲ್ವಾ ಅಂತ ನಾನು ಅಂದ್ಕೊಂಡೆ.
ಹೌದು. ಹ್ಮ್ ಹ್ಮ್
ಆಮೇಲೆ ಸುನಿಲ್ ಶೆಟ್ಟಿ ಸರ್ ಕೆಲವೊಂದು ಅವರ ಪ್ರಾಜೆಕ್ಟ್ಸ್ ಇತ್ತು ಮಂಗಳೂರಲ್ಲಿ, ಅಂದರೆ ಬಟ್ಟೆ ಅಂಗಡಿಗಳಿತ್ತು ಸುನಿಲ್ ಶೆಟ್ಟಿ ಸರ್ ಅವಾಗ.
ಹ್ಮ್. ಹಾ. ಹೌದು. ಕರೆಕ್ಟ್. ಹೌದು.
ಅದಕ್ಕೆಲ್ಲ ಇಂಟೀರಿಯರ್ ಅಪ್ಪನೇ ಮಾಡಿದ್ದಿದ್ದು.
ಹ್ಮ್. ಹೌದಾ?
ಸೊ ಅಪ್ಪ, ಹೌದು, ಅಪ್ಪಗೆಲ್ಲ ಪರಿಚಯ ಇತ್ತು, ಅಪ್ಪ ಇಂಟೀರಿಯರ್ ಡಿಸೈನರ್ ಆಗಿದ್ರು.
ಹ್ಮ್ ಹ್ಮ್
ಸೊ ಏನಾಯಿತು, ನಮ್ಮ ಅಂಕಲ್ಗೂ ಎಲ್ಲ ಪರಿಚಯ, ಬಟ್ ನಾನು ಅವ್ರನ್ನ ಅಷ್ಟು ಭೇಟಿ ಮಾಡಿರಲಿಲ್ಲ.
ಹ್ಮ್ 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 ಹ್ಮ್
ಸೊ ಶೂಟಿಂಗಲ್ಲಿ ನಾನು ಸರ್ಗೆ ಹೇಳ್ದೆ, ಸರ್ ಪಪ್ಪ ಹೆಸರು ಯತಿರಾಜ್ ಶೆಟ್ಟಿ ಮಗಳು ಅದು ಇದು ಅಂತ.
ಹ್ಮ್ ಹ್ಮ್.
ಸೊ ಅವ್ರು ಫುಲ್ಲು ಆಮೇಲೆ ಅಂದ್ರು, ನೀವಿಬ್ರು ನೋಡಿದ್ರೆ ಏನೋ ಇದೆ ನಿಮ್ಮಲ್ಲಿ, ಲೈಕ್ ನಿಮ್ಮನ್ನ ನಾನು ಏನಾದ್ರೂ ನಿಮ್ಗೆ ಅಪರ್ಚುನಿಟಿ ನಾನು ಕೊಡಬೇಕು, because ನನ್ನ ಅಶ್ವಿತಿನೂ ಮತ್ತೆ ಮೀಟ್ ಆದ್ರು ಅವರು.
ಓಕೆ. ಓಕೆ. ಹ್ಮ್. O nice. ಹ್ಮ್.
ಅವಾಗ ಹೇಳಿದ್ರು, ನಿಮ್ಮ ಮುಖ ಎಲ್ಲ ಎಷ್ಟು ಫೋಟೋಜೆನಿಕ್ ಇದೆ, You guys deserve something ಅಂತ ಅಂದ್ರು.
ಹ್ಮ್ ಹ್ಮ್. ಹೌದು.
ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಹ್ಮ್. ಹ್ಮ್.
And talking about the other legends, ನಮ್ಮ ಭಾಷೆಯ ಎಲ್ಲ ಲೆಜೆಂಡ್ರಿ ಆ್ಯಕ್ಟರ್ಸ್, ಅಂದರೆ ಬೇರೆ ಬೇರೆ ಭಾಷೆಯಲ್ಲಿ ಮಾಡಿದ್ದಾರೆ ಅವರು.
ಹ್ಮ್. ಹ್ಮ್. ಹೌದು.
ಅವ್ರ ಜೊತೆ ಎಲ್ಲರ ಜೊತೆನೂ ನಂಗೆ ಎಷ್ಟು ಕಲಿಯೋಕ್ಕೆ ಸಿಕ್ತು ಅಂದರೆ, ನಾನು ಇನ್ನೊಂದು ನನ್ನ ಕಲಿಯೋ ಒಂದು ಬುಟ್ಟಿ ಇದೆ, ಅದರಲ್ಲಿ ಇನ್ನೊಂದಿಷ್ಟು ಕಲ್ತಿರೋದನ್ನ ಹಾಕಿ ಇಟ್ಟಿದ್ದೀನಿ.
ಹ್ಮ್. ಹಾಂ. ಓ okay.
I think I am very blessed ನನಗೆ ಇಂಥ ಒಂದು ಕ್ರೂ ಜೊತೆ, ಕಾಸ್ಟ್ ಜೊತೆ ಮಾಡೋಕ್ಕೆ ಸಿಕ್ಕಿದ್ದು.
ಹ್ಮ್. ಎಸ್. ಸೊ ಈಗ ಆಗಸ್ಟ್ 26 ಇವತ್ತು. ಇನ್ನು 2 ದಿನ ಕಳೆದ್ರೆ ಆಗಸ್ಟ್ 28, 2023. 2 ವರ್ಷದ ಹಿಂದೆ ಹೋದರೆ ಒಂದು ಘಟನೆ.
25ಗೆ.
25th ಅದು? ಓಕೆ, ಆಗಸ್ಟ್ 25th ಆಲ್ಮೋಸ್ಟ್ ಅದೇ ನಿನ್ನೆ ಇವಾಗ.
ನಿನ್ನೆ.
ಸೊ 2 ಇಯರ್ಸ್ ಆಗೋಯ್ತು ತಂದೆಯವರು ತೀರ್ಕೊಂಡು. ಹೇಳ್ತಾ ಇದ್ರಿ ಅಂದರೆ ತಂದೆಯವರಿಗೆ ತುಳು ಸಿನಿಮಾ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು ಅವ್ರಿಗೂ ಕೂಡ, ನೋಡ್ಬೇಕು ನನ್ನ ಮಗಳನ್ನ ಅಂತ.
ಹೌದು.
ಸೊ ಇವತ್ತು ಅವ್ರು ಇರ್ತಿದ್ದಿದ್ರೆ ಎಷ್ಟು ಖುಷಿ ಪಟ್ಟಿರೋರು, ಹೇಗೆ ಅಂತ?
ನನಗೆ ಆ್ಯಕ್ಚುಲಿ ಅಪ್ಪ ತೀರ್ಕೊಂಡಾಗೆಲ್ಲ ನಿಮ್ಮ ಜೊತೆ ಮಾತಾಡಿದ ನೆನಪಿದೆ.
ಹೌದು.
ನಾನು ಆ ಫೇಸ್ ತುಂಬ ಕಷ್ಟದ ಫೇಸ್ ಆಗಿದ್ದಾಗ ಒಂದಿಷ್ಟು ಜನ ನನಗೆ ಮೆಸೇಜ್ ಮಾಡಿರೋದು,
ಕರೆಕ್ಟ್. ಹ್ಮ್.
ಇನ್ನೊಂದಿಷ್ಟು ಜನ ನನಗೆ ಸಾಂತ್ವನ ಕೊಟ್ಟಿರೋದು ನಾನು ನೆನ್ಪಿಟ್ಕೊಂಡಿದ್ದೀನಿ.
ಹ್ಮ್.
ನೀವು ಅದರಲ್ಲಿ ಒಬ್ಬರು.
<laughs>
ಆ್ಯಂಡ್ ಸಿ, ನನಗೆ ಅಪ್ಪ ಇಲ್ಲ ಅಂದ್ರೂ, ಸಿ, ನಿನ್ನೆ ಅವ್ರು ತೀರ್ಕೊಂಡು 2 ಇಯರ್ಸ್ ಆಯಿತು, ಇವತ್ತು ಟೀಸರ್ ಲಾಂಚ್, ಲೈಕ್ ನನಗೆ ಎಷ್ಟು ಅದು ಒಂಥರ ಕನೆಕ್ಟೆಡ್ ಆಯಿತು ಅಂದರೆ, ಎಲ್ಲೋ ಒಂದು ಕಡೆ ಅವರು ಬಿಟ್ಟೆ ಕೊಡ್ತಿಲ್ಲ ನನ್ನನ್ನು.
ಹ್ಮ್. ಹ್ಮ್. ಹೌದು. ಹ್ಮ್. ಹೌದು. ಹ್ಮ್.
ಇಲ್ಲ, ನೀನು ಮಾಡ್ತೀಯಾ, ನೀನು ನೋಡು ನೀನು ಅಂತ ಆ ಥರ ಇದ್ದಾರೆ ಅನ್ಸುತ್ತೆ ಹಠದಲ್ಲಿ.
ಹ್ಮ್. ಕರೆಕ್ಟ್.
ಸೊ ಮಿಸ್ ಅಂತೂ ಡೆಫಿನೆಟ್ ಆಗಿ ಮಾಡ್ತಿದ್ದೀನಿ. ಬಟ್ ಅವ್ರ ಪರವಾಗಿ ಅಮ್ಮ ಬಂದಿದ್ದಾರೆ.
ಹ್ಮ್. ಹ್ಮ್.
ಸೊ ಅದೆಲ್ಲೋ ಒಂದು ಕಡೆ ಅಂದ್ರೆ ಏನು ಹೇಳ್ತಾರೆ, ನಮ್ಮೆರಡು ಕಣ್ಣು ಇದ್ದಾಗೆ ಅಲ್ಲ ಅಪ್ಪ ಅಮ್ಮ.
ಹೌದು.
ಅಪ್ಪ ಇಲ್ಲ ಅಂದ್ರೂ ಅಮ್ಮ ಇದ್ದಾರೆ.
ಕರೆಕ್ಟ್.
ಸೊ ಖುಷಿಯಾಗಿದ್ದೀನಿ.
ಹ್ಮ್. ಎಸ್. ಇನ್ನೊಂದಂದರೆ ನನಗೆ ಔಟ್ ಆಫ್ the context ಒಂದು ಪ್ರಶ್ನೆ ಕೇಳೋದಾದ್ರೆ, ನನ್ನ ತಲೆಯಲ್ಲಿ ಯಾವಾಗಲೂ ಅದು ಇರುತ್ತೆ ಈ ಟ್ವಿನ್ಸ್ಗಳನ್ನ ನೋಡುವಾಗ.
ಹಾ,
ಅಂದರೆ ಇಬ್ಬರು ಒಂದೇ ಥರ ಇರ್ತಾರಲ್ಲ, ಅವ್ರು ಹೆಂಗೆ ಅನ್ನಿಸ್ತಿರುತ್ತೆ ಅವ್ರಿಗೆ, what they would feel? ಅಂದರೆ ನನ್ನ ಥರನೇ ಇನ್ನೊಬ್ರು ಇದ್ದಾರೆ, ಒಂಥರ ಅದು ಕ್ಯೂರಿಯಾಸಿಟಿ ಪ್ಲಸ್ ಖುಷಿ.
ನಿಮ್ಗೊಂದು ಕ್ಯೂರಿಯಾಸಿಟಿನ?
ನನ್ನ ಥರನೇ ಇದ್ದಾರಲ್ಲ, ಇನ್ನೊಬ್ರು ನಮ್ಮ ಥರ ಇದ್ದರೆ ಅದು ಎಷ್ಟು ಒಂಥರ ಬೇರೆ ಥರನೇ ಫೀಲಿಂಗ್ ಅದು. ನೀವು ಎಕ್ಸಾಕ್ಟ್ಲಿ ನೀವು ಹೆಂಗೆ ಫೀಲ್ ಮಾಡ್ತೀರ ಅದನ್ನು?
ಟು ಬಿ ಹಾನೆಸ್ಟ್, I mean ನಿಮ್ಗೆ ಹೇಳ್ತಿರೋದು, ನೀವು ನಿಮ್ಗೆ ಟ್ವಿನ್ ಇರ್ತಿದ್ರೆ ಇದೆಯಲ್ಲ, ಸೇಮ್ ಅಂತ ನಿಮ್ಗೆ ಅನ್ಸಲ್ಲ.
ಹಾಂ. ಹಾಂ ಹಾಂ. ಹಾಂ. ಓಕೆ, ಹೌದಾ?
ನಿಮ್ಗೆ ಅವ್ರನ್ನ ನೋಡಾಗ ನಿಮ್ಗೆ ಸೇಮ್ ಅಂತ ಅನ್ಸಲ್ಲ, ಗೊತ್ತಿಲ್ಲ.
ಅದೇಗೆ? ಹೌದಾ? ಅದು ಎಲ್ಲ ಟ್ವಿನ್ಸ್ಗಳಿಗೂ ಹೀಗೆ ಅನ್ಸುತ್ತಾ?
ಸೇಮ್ ಎಲ್ಲ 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 ಟ್ವಿನ್ಸಿಗೂ ಸೇಮ್ ಅಂತ ಅನ್ಸಲ್ಲ.
ಹಾಂ.
ಬಟ್ ನಮಗೆ ಕೆಲವೊಂದು ಸತಿ ನಾವು ಒಂದೇ ಮಾತಾಡ್ತೀವಿ, ನಾನು ಅವರು ಸಡನ್ ಆಗಿ ಒಂದು ಟಾಪಿಕ್, ಯಾವುದೋ ಒಂದು ಹಳೆ ಟಾಪಿಕ್ ಜೊತೆಗೆ ಸೇಮ್ ಹೇಳ್ಬಿಡ್ತೀವಾ ಇಬ್ರು
ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಓಕೆ. <laughs> ಓಕೆ.
ಅಂತ ಹೇಳ್ಬಿಟ್ಟು ನಗ್ತೀವಿ. ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಪ್ಲಸ್ ಒಂದೊಂದ್ಸತಿ ನಾವು ಒಂದೇ ಕಾಸ್ಟ್ಯೂಮ್ ಹಾಕಿ ಫೋಟೋ ನನ್ನ ಫೋನಲ್ಲೇ ತೆಗ್ದಿದೀವಿ ಅನ್ಕೊಳ್ಳಿ, ಆಲ್ಬಮ್ ಅಲ್ಲಿ ಇದೆಯಲ್ಲ ಸಿಲೆಕ್ಟ್ ಮಾಡಕ್ಕೆ, ನಾವು ಒಂದೊಂದ್ಸತಿ ಇದು ನೀನಾ ನಾನಾ, ನೀನಾ ನಾನಾ ಅಂತ ಆ ಥರ ಎಲ್ಲ ಸಿಕ್ಕಾಪಟ್ಟೆ ಆಗುತ್ತೆ.
ಹಾಂ. ಹೌದು. ಹಾಂ. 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 ಹಾಂ.
ಸೊ
ಬಟ್ ಎದುರಿಗೆ ನೋಡ್ಕೊಳ್ಳುವಾಗ ಅದು ಅನ್ಸಲ್ಲ.
ಹಂಗೆಲ್ಲ ಅನ್ಸಲ್ಲ.
ಓಕೆ.
ಅನ್ಸಲ್ಲ. ಬಟ್ ಒಂದೇನಂದ್ರೆ ಟ್ವಿನ್ಸ್ ಆಗಿರೋದು ಒಂಥರ it's a blessing.
Okay.
In fact ನಮ್ಗೆ ಅಂತಲ್ಲ, ಬೇರೆಯವರು ನಮ್ಗೆ ಹೇಳ್ತಾರೆ, ಟ್ವಿನ್ಸ್ ನಮ್ಗೆ ಬಂದು ಕಾಲಿಟ್ರೆ ಸಾಕಪ್ಪ.
ಹ್ಮ್ ಹ್ಮ್ ಓಕೆ.
ಒಂಥರ ತುಂಬಾ ಅಂದ್ರೆ ಒಂದೊಂದು ಶಾಪ್ಸ್ ನಾವು ಹೋಗ್ತೀವಲ್ವಾ ಬಟ್ಟೆ ತಗೊಳಕ್ಕೆಲ್ಲ, ಲಿಟ್ರಲಿ ಹೇಳಿದ್ದಾರೆ ನಮ್ಗೆ, ನೀವು ಬೆಳಿಗ್ಗೆ ಇಂದ ನಮ್ಗೆ ಬಿಸ್ನೆಸ್ ಇರ್ಲಿಲ್ಲ, ನೀವು ಬಂದ ತಕ್ಷಣ ನಮ್ಗೆ ಫುಲ್ ಬಿಸ್ನೆಸ್ಸು ಅಂತ.
ಹೌದು ಹೌದು. ಹ್ಮ್ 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 ಓಕೆ. ನೈಸ್.
ಸೊ ಅದು ಆಕ್ಚುಲಿ
ಒಂದು ಗುಡ್ ಒಮೆನ್ ಹಾಗಾದ್ರೆ.
ಇವರು ರಾಕ್ಲೈನ್ ವೆಂಕಟೇಶ್ ಸರ್ ಅವರ ಮೊಮ್ಮಕ್ಳು, ಅವರು ಟ್ವಿನ್ಸು, ಯತೀಶ್ ಸರ್ ಅವರ ಮಕ್ಕಳು.
ಹ್ಮ್ ಹ್ಮ್ ಹಾಂ ಹಾಂ. ಓ ಓಕೆ. ಹಾಂ ಹಾಂ ಹಾಂ.
ಸೊ ಅವರು ಮ್ಯಾಮ್ ಹೇಳ್ತಾ ಇದ್ರು, ಯತೀಶ್ ಸರ್ ವೈಫ್ ಹೇಳ್ತಾ ಇದ್ರು, it seems ಕೆಲವರು ಅವ್ರ ರಿಲೇಟಿವ್ಸ್ ಎಲ್ಲ ಬೆಳಿಗ್ಗೆ ಹೊತ್ತು ಏನಾದ್ರು ಒಳ್ಳೆ ಕೆಲ್ಸಕ್ಕೆ ಹೋಗೋದಾದ್ರೆ ಫಸ್ಟ್ ಈ ಮಕ್ಳನ್ನ ನೋಡ್ಕೊಂಡು ಹೋಗೋದಂತೆ, ಲಕ್ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹಾಂ. ನೈಸ್. ಓಕೆ.
ಸೊ ಯೂಶಲಿ ಅಂತ ಆ ಥರ ನಮಗೂ ಅನುಭವ ಆಗಿದೆ.
ಓಕೆ.
ಸೊ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು.
ಎಸ್. ಇನ್ನು ಅಂದರೆ ತಂದೆಯವ್ರ ವಿಚಾರ ಬರೋದಾದರೆ, ಅಂದರೆ ಜಸ್ಟ್ ಒಂದು 4 ಮಂತ್ಸ್ ಬ್ಯಾಕ್ ನಾನು ಯಾವುದೋ ಒಂದು ವೀಡಿಯೋ ಸುಮ್ಮನೆ ಹಂಗೆ ಸ್ಕ್ರೋಲ್ ಮಾಡ್ತಾ ಇರುವಾಗ ಏನೋ ಒಂದು ಬಂತಂದರೆ, ಅವ್ರು ತೀರಿಕೊಂಡ ದಿನ ಏನೋ ಅವರ ಆತ್ಮವನ್ನು ನಾವು ನೋಡಿದ್ವಿ, ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಸಮಥಿಂಗ್ ಲೈಕ್ that. ಮತ್ತು ನಾಯಿಯಲ್ಲಿ ಅದನ್ನು ಕಂಡ್ವಿ, ಸಮಥಿಂಗ್ ಏನೋ ಆ ಥರದನ್ನು ನೋಡಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಜಾಸ್ತಿ ಅದನ್ನು ನೋಡ್ಲಿಕ್ಕೆ ಹೋಗಿಲ್ಲ ಅಷ್ಟೇ. ಮತ್ತೆ ಆಮೇಲೆ ಆರ್ಟಿಕಲ್ಸ್ ಎಲ್ಲ ಬಂತು. ಏನು ಎಕ್ಸಾಕ್ಟ್ಲಿ ಅದು ಹೇಗೆ ಅಂತ?
ಆ್ಯಕ್ಚುಲಿ ಅವ್ರು ತೀರ್ಕೊಂಡಿದ್ದ ದಿನ ನಮ್ಗೆ ಅದು ಗೊತ್ತಿಲ್ಲ ಏನು ಅಂತ ಇದುವರೆಗೂ.
ಹ್ಞೂ ಹ್ಞೂ ಹ್ಞೂ
ಬಟ್ ಹೇಳ್ತಾರೆ ಒಂದೊಂದು ಸತಿ ದಟ್ ನಮ್ಮ ಮನೇಲಿ ಯಾರದೇ ಮನೆಯಲ್ಲೂ ಆನಿಮಲ್ಸ್ ಇದ್ರೆ, ಅಂದ್ರೆ ಫಾರ್ ಎಕ್ಸಾಂಪಲ್ ಡಾಗ್ ಇದ್ರೆ ಅದು ಪೊಸೆಸ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಆತ್ಮ ಆ ಪ್ರಾಣಿ ಮೇಲೆ ಹೋಗುತ್ತೆ ಅಂತ.
ಓಕೆ. ಹ್ಞೂ
ನನಗೆ ಅದು ಗೊತ್ತಿರ್ಲಿಲ್ಲ ಅದೆಲ್ಲ.
ಓಕೆ. ಹಾಂ ಹಾಂ.
ಬಟ್ ಅವತ್ತು ನಮ್ಮ ನಾಯಿ ಎಷ್ಟು ಬೇರೆ ತರ ಇತ್ತು ಅಂತಂದ್ರೆ, ನಮ್ಮ ಅಪ್ಪ ಎಲ್ಲಿ ಹೋಗಿ ಕೂತ್ಕೋತಿದ್ರು ಅಲ್ಲಿ ಯೂಶಲಿ ಅದ್ ನಾಯಿ ಕೂತ್ಕೋತಾ ಇತ್ತು, ಅದೇ ಪೊಸಿಷನ್ ಅಲ್ಲಿ ಹೋಗಿ ಕೂತ್ಕೋತಿತ್ತು.
ಹ್ಞೂ ಹ್ಞೂ ಹಾಂ. ಓ ಓಕೆ.
ಆಮೇಲೆ ಅದು ಹೆಂಗ್ ಮಾಡ್ತಿತ್ತು ಅಂದ್ರೆ, ಅದ್ರ ಹತ್ರ ಯಾರೋ ಏನೋ ಹೇಳ್ತಾ ಇರೋ ತರ.
ಹ್ಞೂ ಹ್ಞೂ
ಇವಾಗ ಫಾರ್ ಎಕ್ಸಾಂಪಲ್ ಒಂದ್ ನಾಯಿ ಹಿಂಗಿದ್ದು, ಯಾರೋ ಹೇಳ್ದಂಗೆ ಕೂತ್ಕೊಂಡು, ಆಮೇಲೆ ಟಕ್ ಅಂತ ಯಾರೋ ಏ ಹೋಗೋಗು ಅವಳ ತಪ್ಕೋ ಅಂತ ಹೇಳ್ದಂಗೆ ರಪ್ ಅಂತ ಬಂದ್ಬಿಟ್ಟು ನನ್ನನ್ನು ತಪ್ಕೊಂಡ್ಬಿಡ್ತು ನಾಯಿ.
ಹ್ಞೂ ಹಾಂ.
ನನ್ನ ಹತ್ರ ಯೂಶಲಿ ಆ ಥರ ಮಾಡೇ ಇಲ್ಲ, ಯಾಕಂದ್ರೆ ನಾನು ಆ ನಾಯಿ ಹತ್ರ ಯಾವಾಗ್ಲೂ ಒಂದ್ ಸ್ವಲ್ಪ ದೂರ, because ಅದೊಂಚೂರು ಜಂಪ್ ಮಾಡುತ್ತೆ.
ಓಕೆ. ಹ್ಞೂ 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 ಹ್ಞೂ
ಅದು ಅಪ್ಪನೇ ಸೇವ್ ಮಾಡಿರುವಂತ ರೆಸ್ಕ್ಯೂಡ್ ನಾಯಿ.
ಓಕೆ. ಹಾಂ ಹಾಂ ಹಾಂ.
ಸೊ ಆ ಥರ ಎಲ್ಲ ಆಯ್ತಾ.
ಹ್ಞೂ ಹ್ಞೂ
ಅಲ್ದು ನಮ್ಗೆ ತುಂಬಾ, ನಮ್ಮಮ್ಮ ಯೂಶಲಿ ಅವ್ರು ತುಂಬಾ ಧೈರ್ಯ.
ಓಕೆ.
ಅವತ್ತು ಅಮ್ಮಗೂ ಫುಲ್ ಗೂಸ್ ಬಂಪ್ಸ್ ಬಂದ್ಬಿಡ್ತು, ಅವರು ಫುಲ್ ಚಳಿಯಲ್ಲಿ ಚಳಿ ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಯೂಶಲಿ ಆ ಒಂದು ಸೋಲ್ ಇದ್ರೆ ಗೂಸ್ ಬಂಪ್ಸ್ ಬರುತ್ತೆ ಅಂತೆ.
ಓಕೆ ಓಕೆ ಓಕೆ. ಹ್ಞೂ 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 ಬಟ್ ಆ ಥರದೊಂದು ಅನುಭವ ಆಗಿದೆ.
ಅದು ನಾವು ಮತ್ತೆ ರಿಸರ್ಚ್ ಮಾಡಿದ್ವಿ. ಈ ತರದೊಂದು ಅನುಭವ
ಓಕೆ. ಮತ್ತೇನೋ ಚೇರ್ ಏನೋ ನೀವು ಕೊಂಡು ಯಾರೋ ಇದಕ್ಕೆ ಅಡುಗೆ ಮನೆಗೆ ಹೋಯ್ತಂತೆ ಸಮಥಿಂಗ್.
ಅದೇ. ಆಮೇಲೆ ಅಂದ್ರೆ ಅಶ್ವಿತಿ ಅವ್ರು ಕೂತಿದ್ದಾಗ ಅಪ್ಪನ ನಾವು ಸ್ನಾನ ಮಾಡ್ಸೋವಾಗ ಯಾವ ಚೇರಲ್ಲಿ ಕೂತಿದ್ವಿ, ಆ ಚೇರಲ್ಲಿ ಇಂದ ಯಾರೋ ಎದ್ದು ಹೋದಂಗೆ ಅವಳಿಗೆ ಕಾಣಿಸಿದೆ.
ಹ್ಞೂ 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 ಓಕೆ.
ಆಮೇಲೆ ಅಪ್ಪಗೆ ನಾವು ಹುಷಾರ್ ತಪ್ಪಿದಾಗ ಪೌಡರ್ ಎಲ್ಲ ಹಾಕ್ತಿದ್ವಲ್ಲ, ಅದೆಲ್ಲ ಪೌಡರ್ ಸ್ಮೆಲ್ ಎಲ್ಲ ಬರ್ತಾ ಇತ್ತು ಮನೆಯಲ್ಲಿ.
ಹ್ಞೂ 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 ಓ ಓಕೆ.
ಸೊ ನಮ್ಗದ್ ಗೊತ್ತಿರ್ಲಿಲ್ಲ.
ಹ್ಞೂ
ಮತ್ತೆ ಯಾರೋ ಹೇಳಿದ್ರು, ಇಲ್ಲ ಆ ದಿನ ಒಬ್ಬೊಬ್ರಿಗೆ ಆ ಒಂದ್ 13 ದಿನ ಒಬ್ಬೊಬ್ರ ಮನೆಯಲ್ಲಿ ಹಂಗಾಗುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ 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 ಓಕೆ. ಅಂದರೆ ಅದು ಸುಮ್ಮನೆ ನಮಗೆ ಅಂದರೆ ತಂದೆಯವರನ್ನ ಕಳ್ಕೊಂಡಿರೋ ಒಂದು ಮನಸ್ಥಿತಿಯಲ್ಲಿ ಇದ್ದ ಕಾರಣಕ್ಕೆ ಅದೆಲ್ಲ ನಮ್ಗೆ ಅನ್ಸುದಾ ಅಥವಾ ರಿಯಲ್ ಆಗಿ ಅದು ನಿಮಗೆ ಆಗಿದೆಯಾ ಆ್ಯಕ್ಚುಲಿ?
ಇಲ್ಲ ಇಲ್ಲ, ಅದು ರಿಯಲ್ ಆಗಿದೆ, ರಿಯಲ್ ಆಗಿದೆ.
ಓ ಓಕೆ.
ನನ್ಗೂ ಗೊತ್ತಿರ್ಲಿಲ್ಲ ಇದೆಲ್ಲ, because ನನ್ಗೂ ಫಸ್ಟ್ ಟೈಮ್.
ಹ್ಞೂ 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 okay okay.
ಬಟ್ ನಾವು ಕೇಳಿದ್ವಿ ಕೆಲವ್ರ ಹತ್ರ ಆ ಥರ ಇದೆಯಾ ಅಂತ, ಇದೆ ಅಂತ ಹೇಳಿದ್ರು.
ಹ್ಞೂ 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 ಓಕೆ, ಸೊ ಇನ್ನು ಆ್ಯಕ್ಚುಲಿ ಏನೊಂದು ಕೊರಗಜ್ಜನ ಆದಿ ಸ್ಥಳ ಏನಿದೆ ಕುತ್ತಾರ್ನಲ್ಲಿ, ಅದು ನಿಮ್ಮ ಮನೆತನದ್ದು ಅನ್ನುವಂಥ ಒಂದು ವಿಚಾರ ಆ್ಯಕ್ಚುಲಿ ಬೆಳಕಿಗೆ ಬಂದಿದೆ.
ಹೌದು ಹೌದು,
ಜೊತೆಗೆ ಅಲ್ಲಿ ಕಟ್ರಿನಾ ಕೈಫಿಂದ ಹಿಡಿದು ಸಾಕಷ್ಟು ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲ ಅಲ್ಲಿ ಬಂದು ಹೋಗಿದ್ದಾರೆ.
ಎಲ್ಲರೂ ಬಂದಿದ್ದಾರೆ, ಸೆಲೆಬ್ರೇಸ್.
ಸೊ ಅದ್ರ ಬಗ್ಗೆ ಸ್ವಲ್ಪ, ಆ ಒಂದು ಆದಿ ಸ್ಥಳದ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ.
ಸೊ ಅದು ಕೊರಗಜ್ಜ ಆದಿಸ್ಥಳ ಬಂದ್ಬಿಟ್ಟು ನಮ್ಮಮ್ಮ ಫ್ಯಾಮಿಲಿ ಇದೆ.
ಹ್ಮ್ ಹ್ಮ್
ಸೊ ನಾವೇ ಎಲ್ಲರೂ, ಅಂದ್ರೆ ನಾನಲ್ಲ, ಎಲ್ಲ ನಮ್ಮ ದೊಡ್ಡ ಫ್ಯಾಮಿಲಿಯಲ್ಲಿ ದೊಡ್ಡೋರು ಯಾರಿದ್ದಾರೆ ಅವರೆಲ್ಲ ನೋಡ್ಕೊಳ್ಳೋದು.
ಹ್ಮ್ ಓಕೆ.
ನಮ್ಮ ಫ್ಯಾಮಿಲಿಯಿಂದ ನಮ್ಮ ಅಣ್ಣ ಕೂಡ part of the trust.
Hmm
So ಅದು ಬಂದ್ಬಿಟ್ಟು ಕುತ್ತಾರಲ್ಲಿ ಇರೋದು.
ಕರೆಕ್ಟ್.
ಸೊ ತುಂಬಾ ಜನ ಬಂದಿದ್ದಾರೆ. ಇನ್ಫ್ಯಾಕ್ಟ್ KL Rahul, Katrina Kaif ಎಲ್ಲರೂ ಬಂದಿದ್ದಾರೆ.
ಹ್ಮ್ ಹೌದು ಹೌದು. ಹ್ಮ್
ಆ್ಯಂಡ್ ನನಗೆ ಚಿಕ್ಕ ವಯಸ್ಸಿಂದ ನಾವು ಕೊರಗಜ್ಜ ಬಗ್ಗೆ ಕೇಳ್ಕೊಂಡು ಬಂದವರು.
ಹೌದು. ಹ್ಮ್
ಆ್ಯಂಡ್ ಆ ಜಾಗ ಮುಂಚೆ ನಮ್ಮ ಫ್ಯಾಮಿಲಿಗೆ ಅಂತ ಮಾತ್ರ ಇದ್ದಿದ್ದು, ಬಟ್ ಅದು ಹಂಗೆ ಎಲ್ಲರಿಗೂ ಗೊತ್ತಾಗಿ ಆಗಿ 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 ಇವಾಗ ಎಲ್ಲರೂ ಬರ್ತಿದ್ರೆ ನಮ್ಗೆ ಖುಷಿ ಇದೆ.
ಹ್ಮ್ ಹ್ಮ್
ಯಾಕಂದ್ರೆ ತುಂಬಾ ಜನರಿಗೆ ಕೊರಗಜ್ಜದಿಂದ ತುಂಬಾ ಒಳ್ಳೇದಾಗ್ತಿದೆ.
ಹೌದು. ಹ್ಮ್ ಹ್ಮ್
ಸೊ ಹಂಗಾಗಿ ನಮ್ಗೆ ಖುಷಿ.
ಎಸ್. ಸೊ ಇನ್ನು ಅಂದರೆ first Mr and Mrs Ramachari ಆಯಿತು. ಬಟ್ ಅದಾದಮೇಲೆ ಆ ಒಂದು ಕಾಂಬಿನೇಷನಲ್ಲಿ ರಾಧಿಕಾ ಪಂಡಿತ್ ಅವರು ಮತ್ತು ಯಶ್, ಆ ಒಂದು ಕಾಂಬಿನೇಷನ್, ನಿಮ್ಮ ಇಬ್ಬರದ್ದು ಕಾಂಬಿನೇಷನಲ್ಲಿ ಸಿನಿಮಾ ಅಂದರೆ ಆ ಥರದ್ದು ಸ್ಕ್ರಿಪ್ಟ್ ಕೂಡ ಯಾವುದು ಬರಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಕಾಂಬಿನೇಷನ್ ಇನ್ನೂ ನೋಡ್ಲಿಕ್ಕೆ ಸಿಕ್ಕಿಲ್ಲ ನಮಗೆ ಮತ್ತೆ. ಸೊ ಹಿಂಗೆ ಅಂದರೆ ಟಚ್ಚಲ್ಲಿ ಇದ್ದೀರಾ? ರಾಧಿಕಾ ಮೇಡಮ್ ಕೂಡ ಯಾವಾಗ ಆ್ಯಕ್ಟ್ ಮಾಡ್ತಾರೆ ಇನ್ನೂ ಗೊತ್ತಿಲ್ಲ.
ಹೌದು ಹೌದು,
ಯಶ್ ಸರ್ ಅಂತೂ ಇವಾಗ ಇಂಟರ್ನ್ಯಾಷನಲ್ ಲೆವೆಲ್ ಅವರು ಹೋಗ್ತಾ ಇದ್ದಾರೆ, ಟಾಕ್ಸಿಕ್ ಆ ಥರದ್ದೆಲ್ಲ.
ಡೆಫಿನೆಟ್ಲಿ.
ಸೊ ಹಿಂಗೆ ಟಚ್ಚಲ್ಲಿ ಇದ್ದೀರಾ ರಾಧಿಕಾ ಮೇಡಮ್ ಜೊತೆಗೆ ಹಿಂಗೆ?
ಸಿ, ನಮ್ಗೆ ನಿಜ ಹೇಳ್ಬೇಕು ಅಂದ್ರೆ ಅವರಿಬ್ರ ಜೊತೆ ಫಸ್ಟ್ ಆಕ್ಟ್ ಮಾಡಕ್ ಸಿಕ್ಕಿದ್ದೆ ನಮ್ ಭಾಗ್ಯ ಅಂತ ಹೇಳ್ಬೋದು.
ಹಾಂ. ಹ್ಮ್
ಯಾಕಂದ್ರೆ ನೀವ್ ಹೇಳ್ದಂಗೆ ಇವಾಗ ಮತ್ತೆ ಮಾಡ್ಬೇಕು ಅಂತಂದ್ರು ನಮ್ಗೆ ಚಾನ್ಸ್ ಸಿಗಲ್ಲ ಅನ್ಸುತ್ತೆ.
ಹಾಂ ಹಾಂ.
ಬಟ್ ಒಂದೇನಂದ್ರೆ ನಮ್ಮ ಈ ಕಾಂಬಿನೇಷನ್ ಇದೆಯಲ್ಲ, ಅದು ಒಂಥರ ಸೂಪರ್ ಹಿಟ್ ಕಾಂಬಿನೇಷನ್ ತರ ಇವತ್ತಿಗೂ.
ಹೌದು
ಇವಾಗ ಇನ್ಫ್ಯಾಕ್ಟ್ ಯಶ್ ಅವ್ರದ್ದು KGF ಎಲ್ಲ ಆದ್ಮೇಲೆ ಈವನ್ ನೇಪಾಲ್ ಅವರು, ಈ ನಾರ್ತ್ ಈಸ್ಟ್ ಜನ ಇದಾರಲ್ಲ, ಅವರು ರಾಮಾಚಾರಿ ನೋಡಿದ್ದಾರೆ.
ಹೌದು. ಹ್ಮ್ ಹ್ಮ್ ಹಾಂ ಹಾಂ, ಡಬ್ಡ್ ವರ್ಷನ್.
ಏನಕ್ಕಂದ್ರೆ ಅವರು ಏನ್ ಮಾಡಿದ್ದಾರೆ, ಯಶ್ ಅವ್ರದ್ದು ಪ್ರೀವಿಯಸ್ ಫಿಲ್ಮ್ಸ್ ಯಾವ್ದು ಅಂತ ಹೋದಾಗ ನೋಡಿದ್ದಾರೆ.
ಕರೆಕ್ಟ್. ಹಾಂ.
ಸೊ ನಮ್ಗೆ ಇವರು ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ, ಆಯ್ತಾ?
ಓಕೆ.
ಇವ್ರು ಇಷ್ಟೇ ಕೇಳೋದೆಲ್ಲರೂ, ಮ್ಯಾಮ್ ನೆಕ್ಸ್ಟ್ ನಿಮ್ಮಿಬ್ರದ್ದು ಯಾವಾಗ ಬರುತ್ತೆ ಅವ್ರ ಜೊತೆ, ಅಥವಾ ನೀವಿಬ್ರೇ ಅಶ್ವಿತಿ ಅದ್ವಿತಿ ಆಗಿ ಪೇರ್ ಆಗಿ ಬೇರೆ ಸಿನಿಮಾ ಯಾವಾಗ ಮಾಡ್ತೀರಾ ಅಂತ.
ಹ್ಮ್ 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 ಓಕೆ.
ಅದು ನನ್ ನಿಜ ಗೊತ್ತಿಲ್ಲ. ಬಟ್ ಡೈರೆಕ್ಟರ್ಸ್ ಯಾರಾದ್ರೂ ನಿಜವಾಗ್ಲೂ ಒಂದ್ ಸ್ವಲ್ಪ ಕ್ರಿಯೇಟಿವಿಟಿ ಯೂಸ್ ಮಾಡ್ಕೊಂಡ್ರೆ, ನಮ್ ಟ್ವಿನ್ಸ್ನ ಇಟ್ಕೊಂಡು ಒಂದ್ ಸಿನಿಮಾ ಮಾಡಿದ್ರೆ, Because ನಮ್ಗೆ ಆ ಫೇಸ್ ರೆಕಗ್ನೈಸ್ ಫೇಸ್ ಇದೆ ಅಂದ್ರೆ ತುಂಬಾ ಜನರಿಗೆ ನಮ್ಮನ್ನ ಸ್ಕ್ರೀನ್ ಮೇಲೆ ಮತ್ತೆ ನೋಡೋ ಆಸೆ ಇದೆ.
ಹೌದು. ಕರೆಕ್ಟ್. ಹೌದು.
ಸೊ ಏನಾದ್ರೂ ಮನ್ಸ್ ಮಾಡಿ ಸ್ಕ್ರಿಪ್ಟ್ ಎಲ್ಲ ಮಾಡಿದ್ರೆ ಫಾರ್ ಶ್ಯೂರ್ ಹಿಟ್ ಆಗೋದಂತೂ ಪಕ್ಕ.
ಒಂದು out of the box script ಎಲ್ಲ ಏನಾದರೂ ಯೋಚನೆ ಮಾಡಿದ್ರೆ ಹೌದು. ಎಸ್.
ನೀವೊಂದ್ ಪ್ರಶ್ನೆ ಕೇಳಿದ್ರಲ್ಲ, ಮುಖ ಮುಖ ನೋಡಿದಾಗ ನಿಮ್ಗೆ ಹೆಂಗ ಆ ತರದ್ರು ಜಾನರಲ್ಲೇ ಬರ್ಕೊಂಡು ಹೋದ್ರೆ ಒಂದು ಟ್ವಿನ್ಸ್ ಬಗ್ಗೆ ಎಷ್ಟಿದೆ ಗೊತ್ತಾ, ಟ್ವಿನ್ಸ್ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಸಖತ್ತಾಗುತ್ತೆ.
ಕರೆಕ್ಟ್. ಹಾಂ, ಹೌದು, ಎಕ್ಸಾಕ್ಟ್ಲಿ. ಹಾಂ, ಹೌದು. ಕರೆಕ್ಟ್. ಹೌದು ಹೌದು. ಹ್ಮ್ ಹ್ಮ್ ಕರೆಕ್ಟ್. ಅದೇ ನೀವು ಅದಕ್ಕೆ ಫಾಲೋ ಅಪ್ ಥರ ಕೇಳೋದಾದ್ರೆ, ಅದೇ ನೀವು ಅವಕಾಶಗಳ ವಿಷಯಕ್ಕೆ ಬಂದಾಗ ಅಂದರೆ ಏನೋ ಕರೆಕ್ಟ್ ದಾರಿಯಲ್ಲಿ ಹೋಗ್ತಾ ಇರೋರಿಗೆ ಅಥವಾ ಏನೋ ಒಂದು ಶಾರ್ಟ್ಕಟ್ ಯೂಸ್ ಮಾಡದಿರೋರಿಗೆ ಅವಕಾಶಗಳು ಕಮ್ಮಿ ಅನ್ನೋ ಥರ ಒಂದು ಅರ್ಥ ಬರೋ ರೀತಿಯಲ್ಲಿ ನೀವು ಪೋಸ್ಟ್ ಎಲ್ಲ ಮಾಡ್ತಾ ಇರ್ತೀರ ಇನ್ಫ್ಯಾಕ್ಟ್. ಅಂದರೆ ಯಾಕೆ ಆ ಥರ ಅನ್ನಿಸ್ತು ನಿಮಗೆ? ಅಂದರೆ ಸಾಕಷ್ಟು ಏನಾದ್ರು ಅವಕಾಶ ವಂಚಿತರಾದ್ರ ನೀವು ಇನ್ this journey ಹೇಗೆ ಅಂತ?
ಡೆಫಿನೆಟ್ಲಿ ನಾನು 2019 ಆಗಿತ್ತು ನನಗೆ.
ಹ್ಮ್ ಹ್ಮ್
I think ನಾನು ಕೆಲವೊಂದು ಇಂಟರ್ವ್ಯೂಸಲ್ಲಿ ಓಪನ್ ಆಗಿ ಹೇಳಿದ್ದೀನಿ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ನಾನು ಇಂಡಸ್ಟ್ರಿ ಬಿಟ್ಟು ಸೀರಿಯಲ್ಲೋ ಏನಾದರೂ ಮಾಡೋಣ ಅಂತಲೇ ಅನ್ಕೊಂಡಿದ್ದಿದ್ದು ಹುಡುಗಿ.
ಓಕೆ. ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ನಾನು I think 2020ಯಲ್ಲಿ ನನಗೆ ಒಂದು 5 ಸಿನಿಮಾನೇನೋ ನಾನು ಸೈನ್ ಮಾಡಿದೆ ಸಡನ್ ಆಗಿ.
ಹ್ಮ್ ಹ್ಮ್
ಇಲ್ಲಾಂದರೆ ನಾನು ಬಿಟ್ಟು ಹೋಗೋದಂತಾನೆ ನನ್ನ ಪ್ಲ್ಯಾನ್ ಇದ್ದಿದ್ದು.
ಹಾಂ ಹಾಂ
ಸಿ, ನನಗೆ ಗೊತ್ತಿಲ್ಲ ಕಾರಣಗಳೇನು ಅಂತ, ಬಟ್ ನನಗೆ ಸಮ್ವೇರ್ ಅನಿಸುತ್ತೆ ನಾವು ಬೇರೆ ಭಾಷೆಯ ನಟಿನ ತರೋದಕ್ಕಿಂತ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಕನ್ನಡ ಬರೋರು.
ಹ್ಮ್ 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 ಹ್ಮ್
ಇವಾಗ ನಾನು ಪ್ರತಿಯೊಂದು ನನ್ನ ಕನ್ನಡ ಸಿನಿಮಾಗೂ ನಾನೇ ಡಬ್ ಮಾಡಿರೋದು. ನಾನು ಯಾವತ್ತೂ ಯಾರಿಗೂ ಡಬ್ ಮಾಡೋಕ್ಕೆ ಬಿಟ್ಟಿಲ್ಲ.
ಹಾಂ
ಇನ್ಫ್ಯಾಕ್ಟ್ ಜೈಗೂ ಕನ್ನಡ ಡಬ್ಬಿಂಗ್ ನಾನೇ ಮಾಡಿರೋದು.
ಹ್ಮ್ ಹ್ಮ್
ಸೊ ನನಗೆಲ್ಲೋ ಅನಿಸುತ್ತೆ ನಮ್ಮಲ್ಲೇ ಇಷ್ಟೊಂದು ಆರ್ಟಿಸ್ಟ್ ಇದ್ದಾಗ ಯಾಕೆ ನಾವು ಬೇರೆಯವ್ರನ್ನ ಕರ್ಕೊಂಬರ್ಬೇಕು, ಇಲ್ಲಿಯೇ ತುಂಬ ಜನರಿಗೆ ಅವಕಾಶ ಇಲ್ಲದೇ ಇದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಥಾಟ್ ಅಷ್ಟೇ. ಬಟ್ I think ಅದಷ್ಟು ನಾವು ಮಾತಾಡಿನೂ ಪ್ರಯೋಜನ ಇಲ್ಲ.
ಹೌದು,
<laughs> ಸೊ ಹಾಗಾಗಿ ನಾನು ಬಿಟ್ಬಿಟ್ಟಿದ್ದೀನಿ. ನನಗೇನು ಬರುತ್ತೆ ನಾನು ಖುಷಿಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಕರೆಕ್ಟ್. ಇನ್ನೊಂದು 2-3 ದಿನದಲ್ಲಿ ಆ್ಯಕ್ಚುಲಿ ಬರ್ತ್ಡೇ ಬರುತ್ತೆ ನಿಮ್ಮದು.
<laughs> ಹೌದು,
ಸೊ ಯಾವ ಥರ ಇದೆ ಪ್ಲ್ಯಾನ್ಸು? ಬಾಯ್ ಫ್ರೆಂಡ್ ಎಲ್ಲ ಯಾವ ರೀತಿ ಗಿಫ್ಟ್ ಕೊಡಬೇಕು ಅಂತ, ಅಥವಾ ಏನಾದರೂ ಡೆಸ್ಟಿನೇಷನ್ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ ಹೇಗೆ ಅಂತ?
ಅಷ್ಟೊಂದು ಲಕ್ಕಿ ನಾನಿಲ್ಲ, ನನಗೆ ನಿಜ ಲಕ್ ಇಲ್ಲ ಬಾಯ್ ಫ್ರೆಂಡ್ ವಿಷಯದಲ್ಲಿ, ನಿಜವಾಗ್ಲೂ ಇಲ್ಲ, ಸಿಂಗಲ್ ಆಗೇ ಇದ್ದೀನಿ.
ಹಾಂ, ಅಂದರೆ ಯಾವ ಥರ? ಓಕೆ. ಹಾಂ, ಇದನ್ನ ನಾವು ನಂಬೇಕಾ ಇದನ್ನ?
ಅಲ್ಲ, ಯಾಕೆ ನಂಬಲ್ಲ ಅನ್ನೋದು ನಂಗೊಂದು ಹೇಳ್ತೀರಾ?
ಇಷ್ಟು ಚಂದದ ಹುಡುಗಿ ಸಿಂಗಲ್ ಆಗಿದ್ದಾರೆ ಅಂದ್ರೆ ನಾನಂತಲ್ಲ, ಯಾರೂ ನಂಬಲ್ಲ.
ನಂಗೆ ಇದೇ ಪ್ರಾಬ್ಲಮ್ ಆಗಿರೋದು.
ಹಾಂ ಹಾಂ ಹಾಂ
ಏನ್ ಗೊತ್ತಾ, ನಾವು ಇಷ್ಟು ಚಂದದ ಹುಡುಗಿ, ನೀವು ಹೇಳಿದ್ರಲ್ಲ ಅದನ್ನೇ ರಿಪೀಟ್ ಮಾಡ್ತೀನಿ, ಇಷ್ಟು ಚಂದದ ಹುಡುಗಿ ಸಿಂಗಲ್ ಆಗಿ ಹೆಂಗಿರೋದು ಅಂತ ಹೇಳ್ಬಿಟ್ಟು ಯಾವ ಹುಡುಗನೂ ನಾವು ಸಿಂಗಲ್ ಅಂತ ಅನ್ಕೊಳ್ಳೋದೇನೆ ಬರ್ತಾ ಇಲ್ಲ ಅನ್ಸುತ್ತೆ.
ಹಾಂ ಹ್ಞೂ ಹಾಂ. ಓ ನೈಸ್. ಇವಾಗ ಅದು ರಿವೀಲ್ ಆಯ್ತು ಹಾಗಾದ್ರೆ.
ಗೊತ್ತಾಯ್ತಾನೆ? ಹಾ, ಇವಾಗ ನಿಜವಾಗ್ಲೂ
ಈಗ ಹಾಗಾದ್ರೆ ನೀವು ರೆಡಿ ಟು ಮಿಂಗಲ್, ಫ್ರೀ ಇದ್ದೀರಾ?
ಡೆಫಿನೆಟ್ಲಿ ನನ್ನ ಮದುವೆ ಅಂತೂ ಆಗಕ್ಕೆ ಇಷ್ಟ ಇದೆ ನನಗೆ. I'm a more of a family person.
ಹ್ಞೂ ಹ್ಞೂ
So ಹುಡುಗ ಸಿಕ್ಕಿದ್ರೆ ನೋಡೋಣ. ಇವಾಗ ಸದ್ಯಕ್ಕೆ ಸಿನಿಮಾಗಳು ರಿಲೀಸ್ ಇದೆ, ಬಟ್ ಅಂತ ಹೇಳಿ ನಾನು ಮದುವೆ ಬಗ್ಗೆ ಯೋಚನೆ ಮಾಡಲ್ಲ ಅಂತ ಅಲ್ಲ.
ಹಾಂ ಓಕೆ
ಸಿಕ್ಕಿದ್ರೆ ಫಾರ್ ಶೋರ್, ಇಲ್ಲಾಂದ್ರೆ ಯಾರಿಗ ಹೋಗಿ ಮದುವೆ ತಾಲಿ ಕಟ್ಟಕ್ಕೆ ಹೇಳೋದು.
ಓಕೆ ಕರೆಕ್ಟ್.
ಸೊ ಬರ್ಡೇಗೆ ಏನಿಲ್ಲ, ನಾವು ಫ್ಯಾನ್ಸ್ನ ಮೀಟ್ ಆಗೋದಕ್ಕೆ ಈ ವರ್ಷ ಪ್ಲಾನ್ ಮಾಡಿದೀವಿ.
ಹ್ಞೂ ಹ್ಞೂ
ಇನ್ನೂ ಎಲ್ಲಿ ಅಂತೆಲ್ಲ ಅನೌನ್ಸ್ ಮಾಡಿಲ್ಲ.
ಹಾಂ ಹ್ಞೂ ಹಾಂ
ಈ ವರ್ಷ ಡೆಫಿನೆಟ್ ಆಗಿ ಫ್ಯಾನ್ಸ್ನ ಸಿಗ್ಬೇಕು, ಫಸ್ಟ್ ಅವ್ರನ್ನ ಸಿಗ್ಬೇಕು, ಅದಷ್ಟೇ ಯೋಚನೆ, ಬೇರೆ ಏನು ಪ್ಲಾನ್ಸ್ ಇಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಸೊ ಹಾಗಾದ್ರೆ ಈಗ ಹುಡುಗ ಸಿಕ್ಕಿಲ್ಲ ಅಂತ ಹೇಳಿದ್ರಿ, ಗೊತ್ತಿಲ್ಲ ಅದು ನಿಜನಾ ಇಲ್ವೋ ಅಂತ. ಜನಕ್ಕಂತೂ ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ, ಸಿಕ್ಕಿಲ್ಲ ಅಂತ ಹೇಳ್ತಿರೋದ್ರಿಂದ.
ನನ್ಗಿದ್ರೆ ನಾನು ಇದ್ದೆ ಅಂತಾನೆ ಹೇಳ್ತಿದ್ದೆ, ಇಲ್ಲ ನಾನು ಏನ್ ಮಾಡೋದು.
ಓಕೆ. ಇಲ್ಲದೆ ಇರೋದ್ರಿಂದ ಒಂದು ಜಸ್ಟ್ 5 ಕ್ವಾಲಿಟೀಸ್ ಏನಿರಬೇಕು ಹುಡುಗನಲ್ಲಿ, ಸೊ that ಪಾಪ ನೋಡ್ತಾ ಇರೋರು ಅಟ್ಲೀಸ್ಟ್ ಅವರಾದ್ರೂ ಟ್ರೈ ಮಾಡಲಿ ಇದ್ದವರು ಅಂತ.
5 ಕ್ವಾಲಿಟೀಸ್ ನೀವು ಕೇಳಿದಾಗ ಕೇಳ್ತೀನಿ, ಇಲ್ಲ ನಂಗೆ ಅಷ್ಟಷ್ಟೆಲ್ಲ ಹೆವಿ ಎಕ್ಸ್ಪೆಕ್ಟೇಷನ್ಸ್ ಯಾರ ಜೊತೆನೂ ಇಲ್ಲ.
ಹಾಂ ಓಕೆ. ಹಾಂ ಹಾಂ ಹ್ಞೂ
See, look wise I am not particular first of all.
okay. ಹ್ಞೂ
ನನಗೆ ಫಸ್ಟ್ ಥಿಂಗ್ ಈ ಜನ್ರೇಷನಲ್ಲಿ ನಾನು ಕೇಳಿರೋದೇನೆಂದರೆ people lack loyalty.
ಹ್ಞೂ ಹ್ಞೂ Okay.
I think ಅದು ನಾನು ಟಾಪ್ ಪ್ರಯಾರಿಟಿ ಕೊಡ್ತೀನಿ.
ಹ್ಞೂ
ಅದು ಬಿಟ್ಟು ಸಪೋರ್ಟ್, ಯಾಕಂದರೆ ನಾನು ಇರೋ ಫೀಲ್ಡ್ಗೆ ನನಗೆ ಯಾರಾದರೂ ಸಪೋರ್ಟಿವ್ ಆಗಿರೋರು ಬೇಕು.
ಓಕೆ. ಹೌದು ಹೌದು, ಕರೆಕ್ಟ್.
And maybe yes, and maybe ನನಗೆ ಟೈಮ್ ಕೊಡೋರು.
ಎರಡಾಯ್ತು. ಓಕೆ.
3 ಸಾಕು ಅನ್ಸುತ್ತೆ ಇದಿಷ್ಟು.
ಹಾಂ, ನೀವು ಅವ್ರಿಗೆ ಟೈಮ್ ಕೊಡೋಕೆ ನೀವು ಫ್ರೀ ಇರಬೇಕು.
I think ಅವ್ರು ಬಂದರೆ ನಾನು ಟೈಮ್ ಜಾಸ್ತಿ ಅವ್ರಿಗೆ ಕೊಡ್ತೀನಿ ಅನ್ಸುತ್ತೆ.
ಹಾಂ, ಮಾಡ್ಕೋತೀರಾ? ಓಕೆ.
ನನ್ನ ಕ್ಯಾರೆಕ್ಟರ್ ಸ್ವಲ್ಪ ಹಾಗೇನೆ.
ಹಾಂ,
I am a more of ಏನು ಹೇಳ್ತಾರೆ, partner oriented giver and more of a family oriented girl.
ಗಿವರ್. okay. ಹ್ಞೂ ಹ್ಞೂ
ಆಟೋಮ್ಯಾಟಿಕ್. ಆಮೇಲೆ ಏನು ಗೊತ್ತಾ, ಅಡ್ಜಸ್ಟ್ಮೆಂಟ್ಸ್ ಅನ್ನೋದು ಲೈಫಲ್ಲಿ ಇರಲೇಬೇಕು ಪ್ರತಿಯೊಂದರಲ್ಲೂ.
ಹ್ಮ್
ಅಂದರೆ ಇವಾಗ ವರ್ಕಲ್ಲಾದ್ರೆ, ಇವಾಗ ನಾವು ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತೀವಿ, ಅಥವಾ ಅವರ ಒಂದು ಏನೋ ಒಂದು ಕ್ಯಾರೆಕ್ಟರ್ ನಮ್ಗೆ ಇಷ್ಟ ಆಗಲ್ಲ ಅಂದ್ರೂ ಅಡ್ಜಸ್ಟ್ ಆಗಬೇಕು ಕೆಲವೊಂದು ವಿಷಯಗಳಲ್ಲಿ, ಎಲ್ಲದರಲ್ಲ.
ಹ್ಮ್ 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 ಹ್ಮ್
So life is all about sacrifices and adjustments ಇಬ್ರು ಕಡೆಯಿಂದ.
ಹ್ಮ್ ಕರೆಕ್ಟ್.
ಅದನ್ನು ಮಾಡ್ಕೊಂಡು ಹೋದ್ರೆ ಸ್ಮೂತಾಗಿ ಹೋಗುತ್ತೆ.
ಮೂರಾಯ್ತು ಅಷ್ಟೆ. <laughs> ಸೊ
ನಾಲ್ಕನೇದು, I think he should be understanding.
Okay.
ಐದನೇದು, ಗೋಲ್ ಓರಿಯೆಂಟೆಡ್ ಆಗಿರಬೇಕು ಅವನು, because I like to support a man who wants, ಅಂದರೆ ಅವ್ರಿಗೇನೋ ಸಾಧನೆ ಮಾಡಬೇಕು ಅಂತ ಇದ್ದವ್ರಿಗೆ ನನಗೆ ಸಪೋರ್ಟ್ ಮಾಡೋಕ್ಕೆ ಇಷ್ಟ.
ಓಕೆ. hmm hmm ಹ್ಮ್
ಸೊ ಅವರು ಹಂಗಿದ್ರೆ ಖುಷಿ.
ಕರೆಕ್ಟ್. ಅದ್ವಿತಿ ಅವರೇ, ಕೊನೆಯದಾಗಿ ಈಗ ನೀವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಕೂಡ ಆಗಿರೋದ್ರಿಂದ, ಅಂದರೆ ಸಾಕಷ್ಟು ಇವಾಗ ಕಮೆಂಟ್ಸ್ ವೈಸ್ ಅಂದರೆ ಈಗ ತುಂಬ ಬೇರೆದೆಲ್ಲ ಸಾಕಷ್ಟು ಪ್ರಕರಣಗಳೆಲ್ಲ ಆಯಿತು. ಅಂದರೆ ಏನೋ ಕೆಟ್ಟ ಕಮೆಂಟ್ಸ್ ಮಾಡಿ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದು ರಮ್ಯಾ ಮೇಡಮ್, ಆ ಥರದ್ದೆಲ್ಲ. ನಿಮಗೆ ಆ ಥರದ ಎಕ್ಸ್ಪೀರಿಯನ್ಸಸ್ ಆಗಿದೆಯಾ ಸೋಷಿಯಲ್ ಮೀಡಿಯಾದಲ್ಲಿ? ನಿಮಗೆ ಇನ್ಸ್ಟಾಗ್ರಾಮ್ ಏನೋ ಕೆಟ್ಟದಾಗಿ ಕಮೆಂಟ್ ಮಾಡೋದು ಆ ಥರದ್ದೆಲ್ಲ?
ಸಿ, ತುಂಬ ಆಗಿಲ್ಲ ನನಗೆ ನಿಜ ಹೇಳಬೇಕು ಅಂದರೆ.
ಹ್ಮ್
I am blessed in that way.
Hmm
But ಒಂದೆರಡು ನನಗೆ ಇಷ್ಟ ಆಗದೆ ಇದ್ದಾಗ ಆದಾಗ ನಾನು ಅವ್ರ ಪ್ರೊಫೈಲ್ನ ತೆಗೆದು ಸ್ಟೋರಿಯಲ್ಲಿ ಹಾಕಿ ಪ್ಲೀಸ್ ರಿಪೋರ್ಟ್ ಅಂತ ಹೇಳಿದ್ದೀನಿ ತುಂಬ ಜನರಿಗೆ.
ಹ್ಮ್ ಹ್ಮ್ ಓಕೆ.
Because ನಾನು ರಿಪೋರ್ಟ್ ಮಾಡೋಕ್ಕೆ ಹೇಳ್ತೀನಿ, ಆಮೇಲೆ ಬ್ಲಾಕ್ ಮಾಡ್ತೀನಿ ಅಷ್ಟೇ.
ಹ್ಮ್ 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 ಹ್ಮ್
ನಾನು ಏನೂ ಮಾತಾಡೋಕ್ಕಂತೂ ಹೋಗಲ್ಲ, because ನೆಗೆಟಿವಿಟಿನ ನಾವು ಯಾಕೆ ನಮ್ಮ ಕಡೆ ತರಬೇಕು ಅಂತ.
ಹ್ಮ್
ಬಟ್ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ನನಗೇನೂ ಆಗಿಲ್ಲ, by God's grace.
Yes. So Jai cinema November 14ಕ್ಕೆ ರಿಲೀಸ್ ಆಗ್ತಾ ಇದೆ.
ಹೌದು
ಸೊ ಶಿವಣ್ಣ ಅವರಿಂದ ಹಿಡಿದು ಶ್ರೀಮುರಳಿ ಅವರಿಂದ ಹಿಡಿದು ಕಂಪ್ಲೀಟ್ ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ಸ್ ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ. ಮತ್ತು ರೂಪೇಶ್ ಶೆಟ್ಟಿ ಅವರು already in terms of promotions ಅವರೊಂಥರ ಕಿಂಗ್ ಅಂತ ಪ್ರೂವ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ರೀತಿಯಲ್ಲಿ.
ಹೌದು, ಟ್ರೂ ಟ್ರೂ.
ಸೊ ಈ ಸಿನಿಮಾ ನೋಡ್ಲಿಕ್ಕೆ ಬರುವಂತಹ ಪ್ರೇಕ್ಷಕರು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರಬೇಕು, ಏನು ನೋಡೋದಕ್ಕೆ ಅವರು ಅನುಭವ ಪಡ್ಕೊಳ್ಳೋದಕ್ಕೆ ಅವರು ತಯಾರಾಗಿ ಬರಬೇಕು ಅಂತ?
ಸಿ, ಒಂದು I think Tulu cinema, ಆ type of genre Kannada audience especially ನೋಡಿ ಇರೋದಕ್ಕಿಲ್ಲ ಇದುವರೆಗೆ.
ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಸೊ ಇದು ಬರ್ತಿದೆ ಅಂತ ಆದಾಗ ಒಂದು ಬೇರೆ ಥರದ್ದು ಲೊಕೇಶನ್ಸ್, ಒಂದು ಬೇರೆ ಥರದ್ದು ಪರ್ಫಾರ್ಮೆನ್ಸಸ್, because actors ಎಲ್ಲರೂ ನಮ್ಮ Tulu industry legendary actors plus Sunil Shetty sir ಅಂತ ಬಾಲಿವುಡ್ ಆ್ಯಕ್ಟರ್, ಇದೆಲ್ಲ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಇಲ್ಲಿಯ ಜನರಿಗೆ.
ಹಾಂ hmm ಹೌದು ಹೌದು.
ಆ್ಯಂಡ್ ಎಲ್ಲರೂ ಪರ್ಫಾರ್ಮೆನ್ಸ್ ಕೊಡುವಂಥ ಆರ್ಟಿಸ್ಟ್ ಆಗಿರೋದ್ರಿಂದ ಇಡೀ ಸಬ್ಜೆಕ್ಟ್ ಗ್ರಿಪ್ಪಲ್ಲಿರುತ್ತೆ ಆ್ಯಂಡ್ ಅದು ಜನರಿಗೆ ಇಷ್ಟ ಆಗುತ್ತೆ.
ಹ್ಮ್
ಅದಕ್ಕಿಂತ ಜಾಸ್ತಿ I think ನಾನು ಹೇಳೋದಕ್ಕೆ ನನ್ಗೆ ಇಷ್ಟ ಇಲ್ಲ, ಯಾಕಂದರೆ ಇವ್ರು ಇವ್ರ ಸಿನಿಮಾದ ಬಗ್ಗೆನೇ ಹೊಗಳ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಹಾಂ
ಸೊ I feel audience ಬಂದು ನೋಡ್ತಾರೆ, ಕಾಂಟೆಂಟ್ ಚೆನ್ನಾಗಿದೆ ಅಂದರೆ ಅವರೇ ಗೆಲ್ಲಿಸ್ತಾರೆ.
ಹಾಂ ಹ್ಮ್ ಕರೆಕ್ಟ್.
ಸೊ ನಮ್ಮ ಜೈ ಸಿನಿಮಾನು ಟೀಸರ್ ನೋಡಿದರೆ ನಿಮ್ಗೆ ಇಷ್ಟ ಆಯ್ತಾ ಟೀಸರ್?
ಹ್ಮ್ ಹ್ಮ್ ಹೇ, ಚೆನ್ನಾಗಿದೆ, nice.
So it's just a teaser. So ಆದರೂ ಅದರಲ್ಲಿ ಏನೋ ಒಂದು ಇದೆ ಅಂತ ಫೀಲ್ ಕೊಡುತ್ತೆ.
ಹ್ಮ್ ಹೌದು.
ಸೊ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಜನರಿಗೆ.
Yes, all the best Adviti ಅವರೇ. ಜೊತೆಗೆ advanced happy birthday ನಿಮಗೆ.
Thank you, thank you so much, thank you.
so ನಾಡಿದ್ದು birthday ಜೊತೆಗೆ ಹುಡುಗ ಕೂಡ ಅವತ್ತೇ ಸಿಗಲಿ, ನಮ್ದು ಇಂಟರ್ವ್ಯೂ ನೋಡಿ ಅವರು ನಿಮಗೆ ಬೇಕಾಗಿರೋ ಕ್ವಾಲಿಟೀಸ್ ಎಲ್ಲ ಪಡ್ಕೊಂಡು ಬಂದಿರಲಿ ಅಂತ ನಾನು ಆಶಿಸ್ತೀನಿ. ಆಲ್ the best ನಿಮಗೆ.
ಅದೇನಾದರೂ ಆದರೆ ಇಲ್ಲೇ ಒಂದು ಇದು ಏನೋ ಮೀಡಿಯಾನೆಲ್ಲ ಕರೆದ್ಬಿಟ್ಟು ಒಂದು ಇಂಟರ್ವ್ಯೂ ಮಾಡೋಣ.
ಓಕೆ, ಶಬಾಷ್, ಆಯ್ತಲ್ಲ. ಸೊ ಕಪಲ್ ಇಂಟರ್ವ್ಯೂ ನಮಗೆ ಫಸ್ಟ್ ಕೊಡಬೇಕು.
Okay, sure, thank you.
S ಸ್ನೇಹಿತರೆ, ಇದಾಗಿದ್ದು adhvithi shetty ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.